ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಕದ China ದಲ್ಲಿ ಕೇಳಿಬಂದಿದ್ದ Coronavirus ಕೇಸಸ್ ಇದೀಗ ಮತ್ತೆ ಒಂದೊಂದೇ ದೇಶದಲ್ಲಿ ವರದಿಯಾಗ್ತಾ ಇದೆ. ಎರಡು ವರ್ಷಗಳ ಕಾಲ ಜಗತ್ತನ್ನೇ ನಡುಗಿಸಿದ್ದ ಈ ಸೋಂಕು ಪೂರ್ತಿ ಮುಗೀತು ಅನ್ನೋ ಮಾತೇ ಇಲ್ವಾ? ಹಾಗಾದ್ರೆ ಈಗ Bharat, America, Singapore, Indonesia, Nepal ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಹೊಸ ಕೊರೋನಾ ಪ್ರಕರಣಗಳು ಏರಿಕೆ ಆಗ್ತಿವೆ. ಬರೀ ಏರಿಕೆ ಆಗ್ತಿರೋದು ಮಾತ್ರ ಅಲ್ಲ, ಹೊಸ ಸಾವಿನ ಕೊರೋನಾ ಸಾವಿನ ಪ್ರಕರಣಗಳು ಕೂಡ ವರದಿಯಾಗ್ತಿವೆ. ಕೆಲ ರಾಷ್ಟ್ರಗಳಲ್ಲಂತೂ ಹತ್ತಾರು ಸಾವಿರ ಲೆಕ್ಕದಲ್ಲಿ ಕೇಸಸ್ ಬರ್ತಾ ಇದೆ. ಹಾಗಿದ್ರೆ ಕೊರೋನಾದ ಹೊಸ ಅಲೆ ಏಳ್ತಾ ಇದೆಯಾ? ಮತ್ತೆ ಆ Mask, ಅಂತರ ಕಾಯ್ಕೊಳ್ಳಿ, Quarantine ದಿನಗಳು, ಆ ಥರ ಕಿರಿಕಿರಿಯ ಆತಂಕ ಇದೆಯಾ? ಯಾವ್ಯಾವ ದೇಶದಲ್ಲಿ ಅಪಾಯಕಾರಿ ಮಟ್ಟದಲ್ಲಿ ಕೊರೋನಾ ಅಲೆ ಎದ್ದಿದೆ, ಎಷ್ಟು ತೀವ್ರ ಇದೆ, ಭಾರತದಲ್ಲಿ ಎಲ್ಲೆಲ್ಲಿ ಯಾವ ತೀವ್ರತೆಯಲ್ಲಿ ಕಾಣಿಸ್ಕೊಳ್ತಾ ಇದೆ, ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಕೇರಳದಲ್ಲಿ ಕೊರೋನಾದಿಂದ ಸಾವು. ಸ್ನೇಹಿತರೆ, ಜಗತ್ತಿನ ಯಾವ್ಯಾವ ರಾಷ್ಟ್ರಗಳಲ್ಲಿ ಅಪಾಯಕಾರಿ ಮಟ್ಟದಲ್ಲಿದೆ ಅಂತ ನಿಮಗೆ ಹೇಳ್ತೀವಿ. ಎಲ್ಲ ಬಹಳ ಸೀರಿಯಸ್ ಇದೆ ಕೆಲವೊಂದಷ್ಟು ರಾಷ್ಟ್ರಗಳಲ್ಲಿ. ಅದಕ್ಕಿಂತ ಮುಂಚೆ ನಮ್ಮ ಕೇರಳದ ಕತೆ ಚೂರು ನೋಡಬೇಕು. China ದಲ್ಲಿ ಕಾಣಿಸ್ಕೊಂಡಿದ್ದ ಕೊರೋನಾದ ಮೊದಲ ಪ್ರಕರಣ ಆಗ ಮೊದಲಿಗೆ ಆರಂಭದ ದಿನಗಳಲ್ಲಿ ಭಾರತದಲ್ಲಿ ವರದಿಯಾಗಿದ್ದು ದಕ್ಷಿಣ ರಾಜ್ಯ ಕೇರಳದಲ್ಲಿ. ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತು ಕೇರಳದ ತ್ರಿಶೂರ್ನಲ್ಲಿ ಮೊದಲ ಭಾರತದ ಕೋವಿಡ್ ಪ್ರಕರಣ ದಾಖಲಾಗಿತ್ತು. ಅಲ್ಲಿಂದ ಕೊರೋನಾ ದೇಶಾದ್ಯಂತ ವಿಪರೀತ ಹರಡಿತ್ತು. ಆಮೇಲೆ ಎರಡು ವರ್ಷ ದೇಶವನ್ನು ಅಲ್ಲಾಡಿಸ್ಬಿಟ್ಟಿತ್ತು. ಇದೀಗ ಮತ್ತೆ ಹೊಸ ಅಲೆ ಕೂಡ ಭಾರತದಲ್ಲಿ ಕೇರಳದಲ್ಲೇ ಕಾಣಿಸ್ತಾ ಇದೆ. ದಕ್ಷಿಣ ರಾಜ್ಯಗಳಲ್ಲಿ ಕೊರೋನಾ ಪ್ರಕರಣಗಳ ಏರಿಕೆ ಜೊತೆಗೆ ಅದರಿಂದ ಸಂಭವಿಸಿರೋ ಸಾವುಗಳು ಜನರಲ್ಲಿ ಭೀತಿ ಹುಟ್ಟಿಸಿದೆ. ಕಳೆದ ಹತ್ತು ದಿನ ತಗೊಳ್ಳಿ, ಕಳೆದ ಹತ್ತು ದಿನಗಳಲ್ಲಿ ಕೊರೋನಾದಿಂದ ಮೂರು ಸಾವಿರ ಪ್ರಕರಣಗಳು ವರದಿಯಾಗಿವೆ. ಕೊರೋನಾ ವೈರಸ್ಗೆ ಒಬ್ಬ ರೋಗಿ ನವೆಂಬರ್ನಲ್ಲಿ ಮೃತಪಟ್ಟಿದ್ರೆ ಈ ತಿಂಗಳು ಇಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಕೇರಳದ ಪತ್ತನಂತಿಟ್ಟಾದ ಕುಂಬನಾಡ್ ನಿವಾಸಿ ಅಲೆಕ್ಸ್ ವರ್ಗೀಸ್ ಕಳೆದ ಭಾನುವಾರ ಕೊರೋನಾ ಕಾರಣಕ್ಕಾಗಿ ಮೃತಪಟ್ಟಿದ್ದಾರೆ. ಕೋವಿಡ್ ಲಸಿಕೆಯ ಡೋಸ್ಗಳನ್ನು ಪಡೆದಿದ್ರೂ ಹೆಲ್ತ್ ವರ್ಕರ್ ಮಗನಿಂದ ಸೋಂಕಿಗೊಳಗಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಆಸ್ಪತ್ರೆಗೆ ಸೇರಿಸಿ ಎರಡು ದಿನ ಚಿಕಿತ್ಸೆ ಕೊಟ್ಟು ಫಲಕಾರಿಯಾಗದೆ ಪ್ರಾಣ ಕಳ್ಕೊಂಡಿದ್ದಾರೆ. ಕೊರೋನಾ ಕೇಸ್ಗಳು ಮತ್ತೆ ವರದಿಯಾಗ್ತಿರೋ ಬೆನ್ನಲ್ಲೇ Kerala ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಕೋವಿಡ್ ಕೇಸ್ಗಳ ಮೇಲೆ ನಿಗಾ ಇಡೋಕೆ ಅಧಿಕಾರಿಗಳಿಗೆ ಅಲರ್ಟ್ ಮಾಡಿದ್ದಾರೆ. ಕೋವಿಡ್ ತಪಾಸಣೆ ಮಾಡೋದನ್ನ ಕಮ್ಮಿ ಮಾಡಿಲ್ಲ, ರೋಗದ ಲಕ್ಷಣ ಕಂಡುಬಂದರೆ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರನ್ನು ಸಂಪರ್ಕಿಸುವಂತೆ ಜನರಿಗೆ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇತ್ತ ಕೊರೋನಾ ಕೇಸಸ್ ಹೆಚ್ಚಿನ ಸಂಖ್ಯೆಯಲ್ಲಿ ವರದಿಯಾಗ್ತಾ ಇದ್ರು ಸೋಂಕಿನ ತೀವ್ರತೆ ಜಾಸ್ತಿ ಇಲ್ಲ. ತುಂಬಾ ರೋಗಿಗಳಲ್ಲಿ ಮೈಲ್ಡ್ ಆಗಿ ಕಾಣಿಸ್ಕೊಳ್ತಾ ಇದೆ ಹೆಚ್ಚಿನವರಿಗೆ. ಹೀಗಾಗಿ ಸದ್ಯದ ಪರಿಸ್ಥಿತಿ ಮ್ಯಾನೇಜಬಲ್ ಇದೆ. ಆದರೆ ಇದೇ ವೇಳೆ ವಯಸ್ಸಾದ ಜನರು ಹುಷಾರಾಗಿರಬೇಕು ಅಂತ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹಮ್ಮದ್ ನಿಯಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇರಳದಲ್ಲಿ Omicron ಆರ್ಭಟ ಹೆಚ್ಚಳ ಸಾಧ್ಯತೆ. ಕೇರಳದಲ್ಲಿ ಪತ್ತೆಯಾಗ್ತಿರೋ ಕೊರೋನಾ ಕೇಸಸ್ನ ಹೆಚ್ಚಿನ ವೇರಿಯಂಟ್ಗಳು Omicron ವೇರಿಯಂಟ್ನಿಂದ ಬರ್ತಾ ಇದೆ ಅಂತ ವೀಣಾ ಜಾರ್ಜ್ ಹೇಳಿದ್ದಾರೆ ಸಚಿವೆ.
ಕೇರಳದಲ್ಲಿ ದಿನನಿತ್ಯ ವರದಿಯಾಗುವ ಸಂಖ್ಯೆಗಳು ಒಂದು ತಿಂಗಳ ಅವಧಿಯಲ್ಲಿ ಹನ್ನೆರಡರಿಂದ ನೂರೈವತ್ತಕ್ಕೆ ಏರಿಕೆಯಾಗಿದೆ. ದಿನಕ್ಕೆ ಹತ್ತು ಹನ್ನೆರಡು ಈ ಥರ ಬರ್ತಾ ಇತ್ತು. ಸಡನ್ ಆಗಿ ಈಗ ದಿನಕ್ಕೆ ನೂರೈವತ್ತಕ್ಕೆ ರೀಚ್ ಆಗಿದೆ. ಈ ಸಂಖ್ಯೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗೋ ಅಪಾಯ ಇದೆ ಅಂತ ಆರೋಗ್ಯ ತಜ್ಞರು ಹೇಳ್ತಿದ್ದಾರೆ. ಕಳೆದ ಮಂಗಳವಾರ ನೂರ ಇಪ್ಪತ್ತೆಂಟು ಹೊಸ ಪ್ರಕರಣಗಳು ವರದಿಯಾಗಿವೆ. ಈ ಮೂಲಕ ಕೇರಳದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಸಾವಿರದ ಹತ್ತಿರದಲ್ಲಿದೆ, ಸಾವಿರದ ಬಾರ್ಡರ್ನಲ್ಲಿದೆ. ಅಮೆರಿಕದಲ್ಲಿ ಹೊಸ ರೂಪಾಂತರಿ ಪತ್ತೆ. ಒಂದಲ್ಲ ಎರಡಲ್ಲ, ಅಮೆರಿಕದ ವಿಜ್ಞಾನಿಗಳು ಒಟ್ಟು ನಾಲ್ಕು ಕೊರೋನಾ ರೂಪಾಂತರಿಗಳನ್ನ, ಅಂದರೆ ಈ ಮ್ಯೂಟೇಟ್ ಆಗಿರೋ ವೇರಿಯಂಟ್ಗಳನ್ನು ಪತ್ತೆ ಹಚ್ಚಿದ್ದಾರೆ. H V one, E G five, B A two point eight six ಹಾಗೆ ಜೆ ಎನ್ ಒನ್ ವೇರಿಯಂಟ್ಗಳು ಪತ್ತೆಯಾಗಿವೆ. ಸೋಂಕು ಕಂಡುಬಂದ ಒಟ್ಟು ಪ್ರಕರಣಗಳಲ್ಲಿ ಇ ಜಿ ಫೈವ್ ರೂಪಾಂತರ ಇಪ್ಪತ್ತೈದು ಪರ್ಸೆಂಟ್ ಕೇಸಸ್ಗಳಿಗೆ ಕಾರಣ ಆದರೆ ಎಚ್ ವಿ ಒನ್ ಮೂವತ್ತು ಪರ್ಸೆಂಟ್ಗಿಂತಲೂ ಅಧಿಕ ಕೇಸಸ್ಗೆ ಕಾರಣ ಆಗ್ತಾ ಇದೆ. B A two point eight six ಹಾಗೆ ಜೆ ಎನ್ ಪಾಯಿಂಟ್ ಒನ್ ರೂಪಾಂತರಗಳು ಪ್ರಸ್ತುತ ಒಂಬತ್ತು ಪರ್ಸೆಂಟ್ ಕೇಸಸ್ಗೆ ಕಾರಣ ಆಗ್ತಾ ಇದೆ. ನಿರಂತರವಾಗಿ ಸಂಖ್ಯೆ ಏರಿಕೆ ಆಗ್ತಾ ಇದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇದೇ ವೇಳೆ ಕೊರೋನಾ ಲಸಿಕೆಗಳಿಂದ ಕೇಸ್ಗಳ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಈ ಎಲ್ಲ ವೇರಿಯಂಟ್ಗಳನ್ನು ಟ್ಯಾಕಲ್ ಮಾಡುವಲ್ಲಿ ಈ ಲಸಿಕೆಗಳು ಸಾಕಾಗಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. Singapore, Indonesia ದಲ್ಲಿ ಮರಳಿ ಬಂತು Mask. ಇದೇ ಈಗ ಆತಂಕ ಕಾರಣ ಆಗ್ತಿರೋದು. ಕೊರೋನಾ ಕೇಸ್ಗಳು ಒಂದೊಂದೇ ದೇಶದಲ್ಲಿ ವರದಿಯಾಗ್ತಿರೋ ಹಿನ್ನೆಲೆಯಲ್ಲಿ ಹಲವು ದೇಶಗಳು ಮತ್ತೆ ಕೊರೋನಾ ನಿರ್ಬಂಧಗಳನ್ನ, ನಿಯಮಗಳನ್ನ ವಾಪಸ್ ತರ್ತಾ ಇದ್ದಾವೆ. ಬೇರೆ ದೇಶಗಳಿಂದ ಬರೋ ಜನರಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ Singapore ಹಾಗೂ Indonesia Mask ಅನ್ನ ಕಂಪಲ್ಸರಿ ಮಾಡಿದೆ. Singapore ನಲ್ಲಿ ಕೊರೋನಾ ಸೋಂಕು ಸಿಕ್ಕಾಪಟ್ಟೆ ಹರಡ್ತಾ ಇದೆ. ಅಲ್ಲಿನ ಆರೋಗ್ಯ ಸಚಿವಾಲಯನೇ ಆತಂಕ ವ್ಯಕ್ತಪಡಿಸಿದೆ. ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗೋಕೆ ಹಲವಾರು ಅಂಶಗಳು ಕಾರಣ ಆಗ್ತಾ ಇದೆ. ಜನರಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರೋದ್ರಿಂದ, ಮತ್ತೆ ಟ್ರಾವೆಲ್ ಹೆಚ್ಚಾಗ್ತಿರೋದ್ರಿಂದ, ಹಬ್ಬದ ಸೀಸನ್ನಲ್ಲಿ ಜನರು ಗುಂಪು ಗುಂಪಾಗಿ ಸೇರ್ತಿರೋದ್ರಿಂದ ಕೊರೋನಾ ಕೇಸಸ್ ಜಾಸ್ತಿ ಆಗೋಕೆ ಪ್ರಮುಖ ಕಾರಣ ಅಂತ ಅಲ್ಲಿನ ಆರೋಗ್ಯ ಸಚಿವಾಲಯ ವೆಬ್ಸೈಟ್ನಲ್ಲಿ ಉಲ್ಲೇಖಿಸಿದೆ. Singapore ನಲ್ಲಿ ಕಂಡುಬರ್ತಿರೋ ಕೊರೋನಾ ಕೇಸಸ್ಸಲ್ಲಿ ಅರವತ್ತು ಪರ್ಸೆಂಟ್ ಕೇಸಸ್ ಅಮೆರಿಕದಲ್ಲಿ ಪತ್ತೆಯಾಗಿರೋ B A two point eight six ಹಾಗೂ ಜೆ ಎನ್ ಒನ್ ರೂಪಾಂತರಿಗಳಿಂದ ಉಂಟಾಗಿದೆ. ಅಲ್ಲಿನ ಆಸ್ಪತ್ರೆಗಳು ಕೂಡ ಕೊರೋನಾ ಕೇಸಸ್ ಅನ್ನ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಿವೆ. ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಎರಡರ ನಡುವೆ ಕೇಸಸ್ಗಳ ಸಂಖ್ಯೆ ಮೂವತ್ತೆರಡು ಸಾವಿರಕ್ಕೆ ಏರಿಕೆಯಾಗಿದೆ. ಅಲ್ಲಿ ಮೂವತ್ತೆರಡು ಸಾವಿರ ಕೇಸಸ್. ಅದರ ಹಿಂದಿನ ವಾರ ಕೇಸ್ಗಳ ಸಂಖ್ಯೆ ಇಪ್ಪತ್ತೆರಡು ಸಾವಿರ ಇತ್ತು. ಈ ಮೂಲಕ ಒಂದು ವಾರದ ಅವಧಿಯಲ್ಲಿ ಕೇಸ್ಗಳ ಸಂಖ್ಯೆ ಹತ್ತು ಸಾವಿರದಷ್ಟು ಜಂಪ್ ಆಗಿದೆ Singapore ನಲ್ಲಿ. ಸಣ್ಣದು ಬರೀ ಎಷ್ಟು ಒಂದು ಐವತ್ತರವತ್ತು ಲಕ್ಷ ಪಾಪ್ಯುಲೇಷನ್ ಇರುವಂಥ ಚಿಕ್ಕ ರಾಷ್ಟ್ರ Singapore. ಅಲ್ಲಿ ಇಪ್ಪತ್ತು ಮೂವತ್ತು ಸಾವಿರ ಕೇಸಸ್ ಅಂದರೆ ಬಹಳ ದೊಡ್ಡ ವಿಚಾರ ಅದು. ಇನ್ನು Indonesia ದಲ್ಲೂ ಕೂಡ ಕೊರೋನಾ ಅಬ್ಬರ ಜೋರಾಗಿದೆ. ಕೊರೋನಾ ಕೇಸ್ಗಳು ವರದಿ ಆಗ್ತಿರೋ ಏರಿಯಾಗಳಿಗೆ ಪ್ರಯಾಣ ಮಾಡಬೇಡಿ ಅಂತ ಆರೋಗ್ಯ ಸಚಿವಾಲಯ ನಿರ್ದೇಶನ ಕೊಟ್ಟಿದೆ. ಹಾಗೆ ಎರಡು ಡೋಸ್ ಕೊರೋನಾ ಲಸಿಕೆ ಪಡೆಯುವಂತೆ, Mask ಹಾಕುವಂತೆ, ಕೈಗಳನ್ನು ಆಗಾಗ ವಾಶ್ ಮಾಡುವಂತೆ ಹಾಗೂ ಆದಷ್ಟು ಮನೆಯಲ್ಲೇ ಇರುವಂತೆ ಸೂಚಿಸಲಾಗಿದೆ. Indonesia ದ ಮಾಧ್ಯಮಗಳ ಪ್ರಕಾರ ಅಲ್ಲಿನ ಸರ್ಕಾರ ಕೆಲ ಬಾರ್ಡರ್ ಚೆಕ್ ಪಾಯಿಂಟ್ಗಳಲ್ಲಿ ಮತ್ತೆ ಥರ್ಮಲ್ ಸ್ಕ್ಯಾನರ್ ಅನ್ನ ಅಳವಡಿಸ್ತಾ ಇದ್ದಾರೆ. ಈಗ Malaysia ಕೂಡ ಕೊರೋನಾದ ಮತ್ತೊಂದು ಆರ್ಭಟಕ್ಕೆ ರೆಡಿ ಆಗ್ತಾ ಇದೆ. ಡಿಸೆಂಬರ್ ಎರಡನೇ ತಾರೀಕು ಕೊನೆಗೊಂಡ ವಾರದ ಅಂತ್ಯಕ್ಕೆ ವರದಿಯಾದ ಪ್ರಕರಣಗಳ ಸಂಖ್ಯೆ ಆರು ಸಾವಿರದ ಏಳ್ನೂರ ತೊಂಬತ್ತಾರಕ್ಕೆ ರೀಚ್ ಆಗಿದೆ.
ಅದರ ಹಿಂದಿನ ವಾರದಲ್ಲಿ ಮೂರು ಸಾವಿರದ ಆರುನೂರ ಇಪ್ಪತ್ತಾರು ಮಾತ್ರ ಇತ್ತು. ಒಂದೇ ವಾರದಲ್ಲಿ ಡಬಲ್ ಆಗಿದೆ ಕೊರೋನಾ ಕೇಸ್ಗಳ ಸಂಖ್ಯೆ Malaysia ದಲ್ಲಿ. ಸ್ನೇಹಿತರೆ, ಮೊದಲ ಬಾರಿಗೆ ಕೊರೋನಾ ಬಂದಾಗ ಅದರ ಮಾಹಿತಿ ಜಾಸ್ತಿ ಇರಲಿಲ್ಲ. ಅದು ಎಷ್ಟು ಡೇಂಜರಸ್, ಯಾವ ರೀತಿ ಹರಡುತ್ತೆ, ಔಷಧಿ ಏನು ಅಥವಾ ಟ್ರೀಟ್ಮೆಂಟ್ ಏನು, ವ್ಯಾಕ್ಸಿನ್, ಇದ್ರ ಬಗ್ಗೆ ಏನೂ ಕೂಡ ಇರಲಿಲ್ಲ. ಆದರೂ ಭಾರತ ಕೊರೋನಾವನ್ನು ಸಮರ್ಥವಾಗಿ ಫೇಸ್ ಮಾಡಿದೆ ಅಂತ ನಾವೀಗ ಧೈರ್ಯವಾಗಿ ಹೇಳ್ಬೋದು. ಇದೀಗ ಮತ್ತೆ ಕೇಸಸ್ ವರದಿ ಆಗ್ತಿವೆ. ಸೊ ಇಲ್ಲಿ ಸರ್ಕಾರ, ಆಸ್ಪತ್ರೆಗಳ ರೋಲ್ಗಿಂತ ಜನರ ಪಾತ್ರ ಮುಖ್ಯ. ಆದಷ್ಟು ಎಚ್ಚರಿಕೆಯಿಂದಿರಿ, ಪಬ್ಲಿಕ್ ಪ್ಲೇಸ್ಗಳಲ್ಲಿ Mask ನ ಧರಿಸಿ, ಆಗ ಕೈ ತೊಳಿರಿ, ಗುಂಪಲ್ಲಿ ಸೇರ್ಕೋಬೇಡಿ, ವ್ಯಾಕ್ಸಿನ್ ತಗೊಳ್ಳಿಲ್ಲ ಅಂದರೆ ತಗೊಳ್ಳಿ. ಕೋವಿಡ್ ಇಲ್ಲ ಅಂದ್ರೂ ಕೂಡ ಸ್ನೇಹಿತರೆ, ಈ ನಗರಗಳಲ್ಲಿ Mask ಹಾಕೊಂಡ್ರೆ ಒಳ್ಳೇದೇ, ಆ ಡಸ್ಟು, ಆ ಪೊಲ್ಯೂಷನ್ನಲ್ಲಿ. ಜೊತೆಗೆ ಇಲ್ಲಿ ಮುಖ್ಯ, ಇನ್ನೂ ಎಲ್ಲಕ್ಕಿಂತ ಮುಖ್ಯ ಏನು ಅಂದರೆ, ಸ್ವಲ್ಪ ಹುಷಾರಿಲ್ಲ ಅನ್ನೋ ಲಕ್ಷಣ ಕಂಡು ಬಂದರೆ ಯಾರಿಗೆ ಗೊತ್ತಾಗತ್ತೆ? ಬಂದವ್ರಿಗೆ ಗೊತ್ತಾಗತ್ತೆ. ನನಗೀಗ ಕೋಲ್ಡ್ ಲಕ್ಷಣ ಆಗ್ತಾ ಇದೆ, ಗಂಟ್ಲು ಕೆರೆತ ಆಗ್ತಾ ಇದೆ, ಒಂಚೂರು ತಲೆ ಭಾರ ಭಾರ ಆಗ್ತಾ ಇದೆ, ಶೀತ ಆಗೋ ರೀತಿ ಅನ್ನಿಸ್ತಾ ಇದೆ ಅಂದರೆ ಎಲ್ಲರಿಗಿಂತ ಮುಂಚೆ ನನಗೆ ಗೊತ್ತಾಗುತ್ತಲ್ಲ. ಊರು ಅಲ್ಲಾಡೋ ರೀತಿ ನಾನು ಸೀನೋಕ್ಕಿಂತ ಮುಂಚೆ ನನಗೆ ಗೊತ್ತಾಗುತ್ತಲ್ವ ಅದು. ಆ ಸ್ಟೇಜಿಗೆ ಹೋಗೋಕ್ಕಿಂತ ಮುಂಚೆ ನಾನು Mask ಹಾಕೋಬೇಕು. ಪ್ರತಿಯೊಬ್ಬರು ಕೂಡ ಆ ರೀತಿ ಮಾಡಿಬಿಟ್ರೆ, ಒಂಚೂರು ಲಕ್ಷಣ ಕಂಡು ಬಂದ ತಕ್ಷಣ ಅವರವರೇ ಜವಾಬ್ದಾರಿಯಿಂದ Mask ಹಾಕೊಂಡ್ರೆ ಅವ್ರು ಬೇರೆಯವ್ರಿಗೆ ಹರಡೋದು ಕೂಡ ಕಮ್ಮಿ ಆಗುತ್ತೆ. ಕಚೇರಿಗಳಲ್ಲೂ ಆ ರೀತಿ ಯಾರಿಗಾರು ಒಬ್ರಿಗೆ ಬಂದರೆ ಬಂದವ್ರು ಫಸ್ಟ್ Mask ಹಾಕೊಳ್ಳಿ, ಬೇರೆಯವರು ಅಲರ್ಟ್ ಮಾಡಿ, ಬೇರೆಯವ್ರಿಗೂ Mask ಹಾಕೊಳ್ಳೋಕೆ ಹೇಳಿ. ಅದರಿಂದ ಇಂಥ ಸೋಂಕುಗಳನ್ನು ನೈಂಟಿ ಪರ್ಸೆಂಟ್ ಅಲ್ಲೇ ನಾವು ಅವಾಯ್ಡ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.